ತಿಮ್ಮಸಂದ್ರಕ್ಕೆ ಇವತ್ತು ಭೇಟಿ ಕೊಟ್ಟಿದ್ದೇವೆ. ಇಡೀ ರಾಜ್ಯದಲ್ಲಿ ಒಂದು ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ. ವಕ್ಫ್ ಬೋರ್ಡ್ನಲ್ಲಿ ಇದ್ದಕ್ಕಿದ್ದಂತೆ ಜಮೀನುಗಳು ಉದ್ಭವ ಆಗ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ನೂರಾರು ವರ್ಷಗಳಿಂದ ರೈತರು ನೂರಾರು ವರ್ಷಗಳಿಂದ ರೈತರು ಜಮೀನುಗಳಲ್ಲಿ ಬೆಳೆ ಬೆಳ್ಕೊಂಡು ಜೀವನ ಮಾಡ್ತಾ ಇದ್ದ ಇದಲ್ಲೂ ಕೂಡ ಇವತ್ತು ಇದ್ದಕ್ಕಿದ್ದಂತೆ ವಕ್ಫ್ ಬೋರ್ಡ್ ಎಲ್ಲಿಂದ ಬಂತು, ಇದು ಸಂಶಯಕ್ಕೆ ಗುರಿಯಾಗಿದೆ.
ಇಲ್ಲ, ಡೌನ್ ಮಾಡಯ್ಯ ಸ್ವಲ್ಪ. ಆಲ್ರೆಡಿ ಡೌನ್ ಇದೆ. ನಮಗೂ ಗೊತ್ತು, ನಾವು ಇಕ್ತೀವಿ ಮೇಲೆ ನೋಡ್ಕೊಂಡು. ಕೆಳಗಡೆ.
ಈಗ ಇಡೀ ರಾಜ್ಯದಲ್ಲಿ ಮೂರು ತಂಡಗಳಾಗಿ ಭಾರತೀಯ ಜನತಾ ಪಕ್ಷದ ಮುಖಂಡರು ನಾವು ಪ್ರವಾಸ ಮಾಡ್ತಿದ್ದೇವೆ. ಇವತ್ತು ಮೂರನೇ ತಂಡ ಮಾನ್ಯ ಸಂಸದ್ ಮಾಜಿ ಸಂಸದರಾದ ಮುನುಸ್ವಾಮಿಯವರು, ವೈ ಎ ನಾರಾಯಣ ಸ್ವಾಮಿಯವರು, ಮತ್ತೆ ಗೋಪಿ ಅವರಿದ್ದಾರೆ, ಇನ್ನು ಅನೇಕ ಮುಖಂಡರುಗಳಿದ್ದಾರೆ, ವೇಣುಗೋಪಾಲ್ ಅವರಿದ್ದಾರೆ. ಹೀಗೆ ನಾವು ಇವತ್ತು ಈ ಗ್ರಾಮಕ್ಕೆ ಬಂದಿದ್ದೇವೆ. ನನಗೆ ಮೊದಲಿನ ಗಮನಕ್ಕೆ ಬಂದಿತ್ತು, ಇಲ್ಲಿ ಸ್ವಲ್ಪ ಗಲಭೆ ಕೂಡ ಆಗಿತ್ತು ಅಂತ ನಾನು ಕೇಳ್ಪಟ್ಟಿದ್ದೆ. ಈಗ ಸದನ ಪ್ರಾರಂಭ ಆಗ್ತಾ ಇದೆ ನಾಳುದ್ದಿಂದ. ಸದನ ಸದನದಲ್ಲಿ ಇದರ ಪ್ರಸ್ತಾಪ ಆಗುತ್ತೆ. ರೈತರ ಜಮೀನುಗಳು ರೈತರಿಗೆ ವಾಪಸ್ ಬರಬೇಕು. ಈಗ ಏನು ಪಾಣಿಗಳಲ್ಲಿ ಹನ್ನೊಂದನೇ ಕಾಲಮಲ್ಲಿ ವಕಫ್ ಅಂತಂದು ಬಂದಿತ್ತಲ್ಲ, ಸರ್ಕಾರ ವಾಪಸ್ ತಗೊಂಡಿದ್ದೀನಿ ಅಂತ ಹೇಳಿದೆ. ಈಗ ಅಂದಮೇಲೆ ಆ ಜಮೀನುಗಳು ಅವರಿಗೆ ವಾಪಸ್ ಹೋಗ್ಬೇಕಲ್ಲ. ಸರ್ಕಾರ ಏನ್ ನಾಟಕ ಆಡ್ತಾ ಇದೆಯಾ? ಈ ನಾಟಕ ಎಲ್ಲ ಬೇಕಾಗಿಲ್ಲ. ನಾನು ಹೇಳ್ತಕ್ಕಂಥದ್ದು, ಈಗ ವಕಫ್ನ ಬೋರ್ಡ್ ಏನಾದ್ರೂ ಆಸ್ತಿಗಳು ಅದು ಇದ್ರೆ, ಯಾವುದ್ರಲ್ಲಿ ಅವ್ರು ಇದ್ರು ಅವ ಅವ್ರು ಇರ್ಲಿ, ನಾವೇನು ಹೋಗಿ ಕಿತ್ಕೊಳ್ತಾ ಇಲ್ಲ. ಆದ್ರೆ ರೈತರು ಈಗ ಬೆಳೆ ಇಟ್ಕೊಂಡು ಪೊಸಿಷನ್ ಅಲ್ಲಿರೋರ್ನ ಈ ರೀತಿ ಒಕ್ಕಲೆಬ್ಬಿಸ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ. ಇದಕ್ಕೆ ಒಂದಿಂಚೂ ಜಾಗವನ್ನ ರೈತರದು ಅವ್ರು ಇರ್ತಕ್ಕಂಥ ಜಾಗವನ್ನ ಕಿತ್ಕೊಳ್ಳಿಕ್ಕೆ ಸರ್ಕಾರಕ್ಕಾಗ್ಲಿ ವಕ್ಫ್ ಬೋರ್ಡ್ಗಾಗ್ಲಿ ನಾವು ಬಿಡೋದಿಲ್ಲ. ಇದು ನಮ್ಮ ಹೋರಾಟ ಇದೆ. ಆದರೆ ನಾವು ದುಂಡವರ್ತಿ ಮಾಡೋದಿಲ್ಲ, ಲೀಗಲ್ ಆಗೇ ಫೈಟ್ ಮಾಡ್ತೇವೆ. ಇವತ್ತು ಜೆ ಪಿ ಸಿ ಸಮಿತಿ ರಚನೆಯಾಗಿದೆ. ಕೇಂದ್ರ ಸರ್ಕಾರದಲ್ಲಿ ಎಲ್ಲ ಕಡೆಯಲ್ಲಿ ಈ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳು ಅದಕ್ಕೆ ಪರಿಹಾರ ಕೊಡಲಿಕ್ಕೆ ನರೇಂದ್ರ ಮೋದಿಜಿಯವರು ಇವತ್ತು ಜೆ ಪಿ ಸಿ ಕಮಿಟಿ ಮಾಡಿದ್ದಾರೆ. ಆ ಕಮಿಟಿಗೂ ಕೂಡ ವರದಿಯನ್ನು ನಾವು ಒಪ್ಸೋರಿದ್ದೀರಿ. ಆ ಸಮಿತಿ ಇದೆಲ್ಲಕ್ಕೂ ಕೂಡ ಉತ್ತರ ಕೊಡ್ತದೆ. ಆದ್ರಿಂದ ಇವತ್ತಿನ ದಿವಸ ಸದನ ನಾಳಿದ್ದು ಪ್ರಾರಂಭ ಆಗೋದ್ರಿಂದ ವಿಷಯಗಳನ್ನು ನಾವು ಅಲ್ಲಿ ಮಂಡಿಸಬೇಕಾಗಿದೆ. ಆ ಕಾರಣಕ್ಕಾಗಿ ಇವತ್ತು ನಾವಿಲ್ಲಿ ಬಂದಿದ್ದೇವೆ. ಇಲ್ಲಿರ್ತಕ್ಕಂಥ ಜಾಗ ನಾವು ನೋಡಿದ್ದೇವೆ, ನೂರಾರು ವರ್ಷಗಳ ಮರ, ಅರಳಿ ಮರ ಇಲ್ಲಿ ನಿಂತಿದೆ.
ಸುಮಾರು ಸ್ಮಶಾನ ಈಗ ರಸ್ತೆಯ ಬದಿಯಲ್ಲೇ ಅಶ್ವತ್ಥ ಕಟ್ಟೆ ಇದೆ.
ಮೂರು ತಲೆಮಾರು
ಮೂರ್ನಾಲ್ಕು ತಲೆಮಾರುಗಳಿಂದ ಇಲ್ಲಿ
ಸ್ವಂತ ಜಮೀನು
ಆ ಸ್ವಂತ ಜಮೀನು ಅಲ್ಲಿ ಅವರು ಸ್ಮಶಾನ ಮಾಡಿಕೊಂಡಿದ್ದಾರೆ.
ಸ್ಮಶಾನ ಮಾಡ್ಕೊಂಡಿದ್ದಾರೆ.
ಅವುಗಳನ್ನೆಲ್ಲ ನೋಡ್ತಾ ಇದ್ದೀವಿ. ಆದ್ರೆ ಎಲ್ಲಿಂದ ಬಂತು ಈ ಉದ್ಭವ ಆಯಿತು ವಕ್ಫ್ ಬೋರ್ಡ್ ಅನ್ನೋದು? ಆದ್ರಿಂದ ಇದನ್ನ ನಾವು ಸುಲಭವಾಗಿ ಬಿಡೋದಿಲ್ಲ. ಸರ್ಕಾರದ ಗಮನವನ್ನು ಸೆಳಿತೇವೆ, ಕೇಂದ್ರ ಸರ್ಕಾರಕ್ಕೂ ಈ ವರದಿಯನ್ನು ಕೊಡ್ತೇವೆ. ರೈತರ ಜಮೀನು ಅವರಿಗೆ ವಾಪಸ್ ಕೊಡುವ ರೀತಿಯಲ್ಲಿ ನಮ್ಮ ಕೆಲಸವನ್ನು, ಒತ್ತಾಯವನ್ನು ನಾವು ಮಾಡ್ತೇವೆ.
ಸರ್, ಈ ಹಿಂದೆ ತಮ್ಮದೇ ಸರ್ಕಾರ ಆಗಿತ್ತು ಈ ವಿಚಾರವಾಗಿ. ಅಲ್ಲ, ಅವ್ರು ಹೇಳೋದು
ಆದ್ರೂ ಈ ರೀತಿ ಬೋರ್ಡ್ ಹಾಕಿದ್ದಿದ್ರೆ ಅದಕ್ಕೆ ಉತ್ತರ ನಾವು ಅವತ್ತೇ ಕೊಡ್ತಿದ್ವಿ. ಅವತ್ತು ಹಾಕ್ಲಿಲ್ಲ, ಇವತ್ತು ಪ್ರಶ್ನೆ ಬಂದಿದೆ, ಆದ್ರಿಂದ ಇದು ಮಾಡ್ತೇವೆ.
ಸರ್, ಅವರು.
ಸರ್, ಈ ಭಾಗದ ಸಚಿವರು ಹೇಳ್ತಾರೆ, ಈ ಭಾಗದ ಸಚಿವರು ಈ ಭಾಗದ ಸಚಿವರು.
ಸಚಿವರು ಡಿಪೆಂಡ್ ಮಾಡ್ಕೊಳ್ಳೇಬೇಕು. ಅವರು ಸರ್ಕಾರದ ಸಚಿವರು, ಸರ್ಕಾರದ ಹೇಳಿದಂತೆ ಕೇಳೋರು. ಈಗ ಸರ್ಕಾರ ವಕ್ಫ್ ಬೋರ್ಡ್ನ ಪರವಾಗಿದ್ರೆ ಅವರು ಅದನ್ನೇ ಮಾಡ್ತಾರೆ, ನಾವೇನು ಅದನ್ನ ಇದು ಮಾಡೋಕ್ಕಾಗೋದಿಲ್ಲ, ಮಾಡ್ಲಿ, ನಮಗೇನು ಅದನ್ನು ತೊಂದರೆ ಇಲ್ಲ. ಸಚಿವರು ಹೇಳಿದ ತಕ್ಷಣನೇ ಆಸ್ತಿಗಳೆಲ್ಲ ವಕ್ಫ್ ಆಗೋದಿಲ್ಲ. ಕಾನೂನಿದೆ, ಕಾನೂನು ಅಡಿಯಲ್ಲಿ ಹೋರಾಟ ಮಾಡಬೇಕಾಗ್ತದೆ. ಅದನ್ನು ನಾವು ಮಾಡಿ. ಇಡೀ ರಾಜ್ಯದಲ್ಲಿ ನಮ್ಮ ಟೂರ್ ನಡೀತಾ ಇದೆ. ನಿನ್ನೆವರೆಗೂ ಬೇರೆ ಬೇರೆ ಭಾಗಗಳಲ್ಲಿ ಇದ್ವಿ, ಇವತ್ತು ಇಲ್ಲಿ ಬಂದಿದ್ದೀವಿ. ಎಲ್ಲ ಕಡೆಯಲ್ಲೂ ನಡೆದಿರ್ತಕ್ಕಂಥ ಈ ಇದನ್ನ ವಿಷಯ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಇದರ ಬಗ್ಗೆ ನಾವು ಸದನದಲ್ಲಿ ಮಂಡಿಸ್ತೇವೆ. ಜೊತೆಗೆ ಕೇಂದ್ರ ಈಗಾಗಲೇ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಅಪಾಯಿಂಟ್ ಮಾಡಿದೆ, ಅವ್ರಿಗೂ ಕೂಡ ಇದನ್ನು ಕಳಿಸ್ಕೊಡ್ತೇವೆ. ಕಳಿಸ್ಕೊಟ್ಟು ಎಲ್ಲೆಲ್ಲಿ ಈ ರೀತಿಯ ಅವಾಂತರಗಳಾಗ್ತಿದೆ, ಕಾರಣ ಏನು, ಯಾಕೆ ಈ ರೀತಿ ಆಗ್ತಿದೆ, ಯಾಕೆಂದ್ರೆ ಈ ಜಾಗವನ್ನು ನಾವು ಈಗ ನೋಡಿದ್ವಿ. ಏನೇ ಇರಲಿ ಕೋರ್ಟಲ್ಲಿ ಈಗಲೂ ಕೇಸ್ ಇದೆ ಅಂತಂದ್ಮೇಲೆ ಇದನ್ನು ಬಂದು ಕಾಂಪೌಂಡ್ ಹಾಕೋದು, ಕಾಂಪೌಂಡ್ ಯಾರು ಹಾಕ್ಬೇಕು? ಕಾಂಪೌಂಡ್ ಹಾಕೋದಿದ್ರೆ ಯಾರು ಹಾಕ್ಬೇಕು? ಪೊಲೀಸ್ನವ್ರು ಬಂದು ಅವ್ರು ಹಾಕ್ಬೇಕು, ಅವರು ಇದಕ್ಕೆ ತಗೋಬೇಕು,
ದತ್ತು ಮುರುಗಮಲ್ಲ
ಮುರುಗಮಲ್ಲ
ಮುರುಗಮಲ್ಲ ಮುಜರಾಯಿದಂತೆ
ಅಥವಾ ಡಿ ಸಿ ಬರಬೇಕು. ಬಟ್ ಈ ಡಿ ಸಿ ಇಲ್ಲ, ತಹಸೀಲ್ದಾರ್ ಇಲ್ಲ, ಯಾರೂ
ಮುರುಗಮಲ್ಲ
ಮುರುಗಮಲ್ಲ ಮುಜರಾಯಿ ಇಲಾಖೆ ಸೇರಿದೆ.
ಇಲ್ಲ.
ದರ್ಗಾ ಮುಜರಾಯಿ ಸೇರಿರೋದು ಅಂತೇಳಿ ದಾಖಲೆ ಸಮೇತ ಆರ್ ಟಿ I ಕಾರ್ಯಕರ್ತರು ಬಿಚ್ಚಿಟ್ಟಿದ್ದಾರೆ.
ಏಕಾಏಕಿ ಸಮುದಾಯದ ಮುಖಂಡರು ಬಂದು ಮಾಡೋದು ಅದು ಸರಿಯಾದ ಕ್ರಮ ಅಲ್ಲ.
ಅದ್ರ ಬಗ್ಗೆ.
ಮತ್ತೆ ಇಲ್ಲಿ ತಲತಲಾಂತರಗಳಿಂದ ಇದ್ದಾರೆ. ಜೊತೆಗೆ ನೀವು ನೋಡಿದ್ರಲ್ಲ, ಇಲ್ಲಿ ಈಗಾಗಲೇ ಆ ಸ್ಮಶಾನ ಕೂಡ ಇಲ್ಲಿ ಆಗಿದೆ. ಇಂಥ ಪರಿಸ್ಥಿತಿ ಇರುವಾಗ ನೂರಾರು ವರ್ಷದ ಮರ ಇದೆ. ಬಟ್ ನಿಮಗೆ ಎಲ್ಲಿ ಬಂತು? ನಿಮಗೆ ದಾಖಲೆ ಇದ್ರೆ ಕೋರ್ಟಲ್ಲಿ ಹೋಗಿ, ಕೋರ್ಟಲ್ಲಿ ಆದ್ಮೇಲೆ ಬನ್ನಿ, ತೊಂದರೆ ಇಲ್ಲ. ಆದರೆ ಈ ರೀತಿ ದುಂಡಾವರ್ತಿ ಮಾಡಿ ಜನರನ್ನ ಒಕ್ಕಲೆಬ್ಬಿಸಿ ರೈತರಿಗೆ ತೊಂದರೆ ಕೊಡ್ತಕ್ಕಂಥದ್ದು ಇದು ಸರಿಯಾದ ಕ್ರಮ ಇಲ್ಲ. ಆದ್ರಿಂದ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೇನೆ, ಇಂಥವುಗಳನ್ನ ತಕ್ಷಣ ನಿಲ್ಲಿಸಿ. ಸಿದ್ದರಾಮಯ್ಯನವರು ಒಂದೇ ಮಾತು ಹೇಳಿದ್ರು ಮೊನ್ನೆ, ಎಲ್ಲಿ ವಕ್ಫ್ ಅಂತ ಬಂದಿದೆಯೋ ಅದು ಹನ್ನೊಂದನೇ ಕಾಲಂನಲ್ಲಿ ಇರ್ತಕ್ಕಂಥದ್ದನ್ನ ತಕ್ಷಣದಿಂದಲೇ ತೆಗೆದು ಬಿಡ್ತೇವೆ ಅಂದ್ರೆ ಅರ್ಥ ಏನು? ಅದನ್ನು ಅವ್ರಿಗೆ ವಾಪಸ್ ಕೊಟ್ಟಿರ್ತೇವೆ ಅಂತ, ಹೌದು ತಾನೆ? ಅಂದಮೇಲೆ ಇದೆಲ್ಲ ಯಾಕೆ?
ಹಾಗಿದ್ರೆ ತೀರ್ಮಾನ ಸರ್ಕಾರ ತೀರ್ಮಾನ ತಗೊಳ್ಳಿ, ಏನು ಮಾಡಬೇಕು ಅಂತ. ನೀವೇನು ತೀರ್ಮಾನ ಕೊಡದೆ ಇದರಿಂದ ಲೆವೆಂತ್ ಕಾಲಮಿಂದನೂ ತೆಗೆದಿದ್ದೀನಿ ಅಂತ ಹೇಳಿ ಮತ್ತೆ ಈ ಈ ಥರ ದುಂಡಾವರ್ತಿ ಮಾಡೋದು ಇದು ಸರಿಯಲ್ಲ. ಆದ್ರಿಂದ ಅವರಿಗೆ ಸರಿಯಾಗಿ ಪಾಠ ಕಲಿಸ್ತಕ್ಕಂಥ ಕೆಲಸ ಆಗಬೇಕು, ನಾವು ಮಾಡ್ತೀವಿ.
ಸ್ವಲ್ಪ ಹಿಂದೆ ಹೋಗಿ.
ಸರ್, ಇನ್ನೊಂದು ವಿಚಾರ ಸರ್, ಮುರುಗಮಲ್ಲ ದರ್ಗಾಕ್ಕೆ ಏನಾದರೂ
ಈಗಾಗಲೇ ನನಗೆ ಆ ಪತ್ರಗಳು ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡಿಸ್ತೇನೆ. ಅದೇನಾದರೂ ದರ್ಗಾ ಇರಬಹುದು. ಈಗ ನಮ್ಮಲ್ಲೂ ಯಾವ್ದು ಇಂಥವು ಎಷ್ಟಾಗಿದೆ? ರಾಮ ಮಂದಿರ ಎಲ್ಲಿಂದ ಬಂದಿತ್ತು?
ಹ್ಮ್
ಎಲ್ಲಿಂದ ಬಂದಿತ್ತು ಆ ರಾಮ ಮಂದಿರ? ಇವಾಗ ನಮಗೆ ಕೈವಶ ಆಯಿತು. ಐದು ನೂರು ವರ್ಷಗಳ ಹೋರಾಟ ಮಾಡಬೇಕಾಯ್ತು ಅಲ್ವಾ? ಅದರ ಮೇಲೆ ಇನ್ನೂ ಅನೇಕವಿವೆ, ಆದರೆ ಅವೆಲ್ಲ ಈಗ ಕತೆ ಬೇಕಾಗಿಲ್ಲ.
ಹ್ಮ್ ಹ್ಮ್
ಬಟ್ ಇಂಥ ಆಗಿರ್ತಕ್ಕಂಥ ಅನಾಹುತಕ್ಕೆ ಸರ್ಕಾರ ಉತ್ತರ ಕೊಡಬೇಕು. ಆ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದ್ದೇವೆ. ಅದು ದಾಖಲಾತಿಗಳು ಸರಿ ಇದೆ ಅಂತ ಪರಿಶೀಲನೆ ಮಾಡಿ ಹಂಗೇನಾದ್ರೂ ಇದ್ರೆ ಅದು ನಮ್ಗೆ ವಾಪಸ್ ಬರಬೇಕು, ಮಾಡ್ತೇವೆ.
ಸರ್, ಸರ್ಕಾರದಲ್ಲಿ ಈಗ ಸಿಎಂ ವಿಚಾರದ
ಅಲ್ಲ, ಸಿದ್ದರಾಮಯ್ಯನವರು ಇಷ್ಟು ದಿವಸ ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದೇ ಆಶ್ಚರ್ಯ. ಅವ್ರು ಯಾವತ್ತೋ ಜೈಲಿಗೆ ಹೋಗ್ಬೇಕಾಗಿತ್ತು. ಈ ಜಮೀನು ನಾವಿವಾಗ ಜಮೀನು ಕದೀತಾವ್ರೆ ಅಂತ ಹೇಳ್ತೀವಲ್ಲ, ಅದರಲ್ಲಿ ಇವರು ಕಳ್ರೆ.
ಹ್ಮ್
ಮೊನ್ನೆ ಖರ್ಗೆ ಫ್ಯಾಮಿಲಿಯವರು, ಈ ಕಡೆ ಸಿದ್ದರಾಮಯ್ಯ ಎಲ್ಲ ಸೇರ್ಕೊಂಡು ಜಮೀನು ಕದೀತಾರೆ. ನಾವು ಅಪಾದನೆ ಮಾಡ್ತಕ್ಕಂಥ ರಾತ್ರೋರಾತ್ರಿ ವಾಪಸ್ ಕೊಟ್ಬಿಡ್ತಾರೆ. ಕಳ್ಳತನದ ಮಾಲು ವಾಪಸ್ ಕೊಟ್ಬಿಟ್ರೆ ಕೇಸ್ ಇಲ್ವಾ ಅವ್ರ ಮೇಲೆ?
ಹ್ಮ್
ಹಾಗೆ ಇದು ಅವ್ರು ಇಲ್ಲಿವರೆಗೂ ಇರೋದೇ ದೊಡ್ಡ ವಿಷಯ. ಇನ್ನೊಂದು ಕಡೆ ಏನು, ನಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತಾರೆ. ಡಿ ಕೆ ಶಿವಕುಮಾರ್ ಹೇಳ್ತಾರೆ ನಂದು ಅರ್ಧ ಅವಧಿ ನಂದು ಅಂತಾರೆ. ಅರವತ್ತು ವರ್ಷದಿಂದ ಇದು ದಲಿತರು ನಮ್ಮ ನಾವು ಆಗ್ಲೇಬೇಕು ಅಂತ ಹೋರಾಟ ಮಾಡ್ತಿದ್ದಾರೆ. ಆದ್ರೆ ಇದುವರೆಗೂ ದಲಿತರಿಗೆ ನಾವು ಮುಖ್ಯಮಂತ್ರಿ ಆಗಬೇಕು ಬಿಟ್ಕೊಡಿ ಅಂತ ಹೇಳೋ ತಾಕತ್ತಿಲ್ಲ ಕಾಂಗ್ರೆಸ್ ಅಲ್ಲಿ ಇರೋರಿಗೆ. ನಿಮಗೆ ತಾಕತ್ತಿಲ್ಲ ಅಂತಂದ್ರೆ ಕೆ ಎಚ್ ಮುನಿಯಪ್ಪನವರೇ, ಮಾನ್ಯ ಖರ್ಗೆ ಅವರೇ, ಮಾನ್ಯ ಪರಮೇಶ್ ಅವರೇ, ನಿಮಗೆ ತಾಕತ್ತಿಲ್ಲ ಅಂದ್ರೆ ನೀವೆಲ್ಲಾದ್ರೂ ಹೋಗಿ ರಾಜಕೀಯ ಸನ್ಯಾಸ ತಗೊಳ್ಳಿ. ಗುಲಾಮಗಿರಿಯಲ್ಲಿ ಯಾಕ್ರಿ ಸಾಯ್ತೀರಿ?
ಇಬ್ಬರ ಮಧ್ಯೆನೂ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಡಿ ಕೆ she ಮತ್ತು ಸಿದ್ದರಾಮಯ್ಯ ಇಬ್ಬರ ಬಗ್ಗೆ ಅಸಮಾಧಾನ ವ್ಯಕ್ತಪಡ್ತಿದೆ ಸಂಘ ಕಾಂಗ್ರೆಸ್ ಸರ್ಕಾರ ವಿರುದ್ಧ.
ರಾಜಕೀಯ ಸನ್ಯಾಸ ತಗೊಳ್ಳಿ. ತಾಕತ್ತಿಲ್ವಾ ನಿಮಗೆ ತಗೊಳಕ್ಕೆ?
ಸರ್, ಈಗ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ನಡುವೆ ಸಾಕಷ್ಟು ಅಸಮಾಧಾನ ಇದೆ ಸರ್.
ಭಿನ್ನಾಭಿಪ್ರಾಯಗಳಿದೆ ಸರ್.
ಇದರ ನಡುವೆ ಏನಾದರೂ ಕಾಂಗ್ರೆಸ್ ಸರ್ಕಾರಕ್ಕೆ ಹೊಡೆತ ಬೀಳಬಹುದು ಸರ್?
ನೋಡಿ, ಈ ಸರ್ಕಾರ ಟೆಂಪ್ರರಿ ಗೌರ್ಮೆಂಟ್, ಇದು ತಾತ್ಕಾಲಿಕ ಸರ್ಕಾರ. ಇದೇನು ನೀರಿನ ಮೇಲಿನ ಗುಳ್ಳೆ ರೀತಿಯಲ್ಲಿ ಇದು ಹೋಗ್ತಾ ಇದೆ. ಇದು ಯಾವಾಗ ಸ್ಫೋಟ ಆಗುತ್ತೋ ಆವತ್ತು ಸರ್ವನಾಶ ಆಗುತ್ತೆ. ಅಲ್ಲಿವರೆಗೂ ಜನ ನಾವು ಕಾದಿರ್ಬೇಕಷ್ಟೇ.